Arunodaya sir, over to you.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಹೀಲಿನ ಇಂಟ್ರೊಡ್ಯೂಸ್ ಮಾಡಿದ್ದು ನನಗೆ ಶಿವಯೋಗಿ ಅವರು. ಶಿವಯೋಗಿ ಗುರುಗಳಿಗೆ ಧನ್ಯವಾದಗಳು. ಮತ್ತೆ ಅಶ್ವಿನಿ ಅವರಿಗೂ ನಿಮಗೂ ಧನ್ಯವಾದಗಳು. ಲೀನಾ ಮೇಡಮ್ ಆಪ್ಕೋ ಭಿ ಧನ್ಯವಾದ. ವಿಕಾಸ್ ಅವ್ರು ಕಾಣ್ತಾ ಇಲ್ಲ, ರಾಜೇಂದ್ರ ಸರ್ ಇದಾರೆ. ಸೊ ಹೀಲಿ ಇದು ಇನಿಷಿಯಲಿ ನನಗೆ ಏನಪ್ಪಾ ಇದು ಅಂತ ಅಷ್ಟೊಂದು ಗೊತ್ತಾಗಿರ್ಲಿಲ್ಲ. ಬಟ್ ಹೋಗ್ತಾ ಹೋಗ್ತಾ ಸರ್ ಜೊತೆ ಇದ್ದಾಗ ಡಿವೈಸ್ ಅನ್ನ ನೋಡಿ ಅದರಲ್ಲಿ ಬರುವಂತ ಎಲ್ಲ ಫ್ರೀಕ್ವೆನ್ಸಿಗಳನ್ನ ನಾನು ಯೂಸ್ ಮಾಡ್ತಾ ಹೋದೆ. ಆಮೇಲೆ ಒಂದ್ಸತಿ ಒಂದು ಡಿವೈಸ್ ನನಗೆ ಒಂದ್ ದಿವಸ ಕೊಟ್ಟು ನನ್ನ ಚಕ್ರ ಎಲ್ಲ ಸ್ಕ್ಯಾನ್ ಮಾಡಿದ್ರು. ಸೊ ಇದರಲ್ಲಿ ಈ ತರ ಎಲ್ಲ ಆಪ್ಷನ್ ಇರೋದನ್ನ ನೋಡಿ ನನಗೂ ಬಹಳ ಖುಷಿ ಆಯ್ತು. ನಂತರ ಹೆಲ್ತ್ ಇಶ್ಯೂಸ್ ಅಂತ ಏನಿರ್ಲಿಲ್ಲ, ಆಸ್ ನಾನು ರೇಖಿ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಸೊ ನಂತರ ನಂದೊಂದು ಆಸೆ ಇತ್ತು, ಏನಪ್ಪಾ ಅಂದ್ರೆ ನಾನ್ ಮನೆಯಲ್ಲಿ ನಿಂತ್ಕೊಂಡು, ಹುಬ್ಳಿಯಲ್ಲಿ ಮನೆ, ಗೋಕುಲ್ ರೋಡ್ ಅಲ್ಲಿ ಏರ್ಪೋರ್ಟ್, ಆ ಪ್ಲೇನ್ ಹೋಗುವಾಗ ನಂದು ಒಂದೇ ಆಸೆ ಏನಿತ್ತು, ನಾನು ಹುಬ್ಳಿಯಿಂದ ಒಂದ್ಸತಿ ಬೆಂಗಳೂರು ಫ್ಲೈಟ್ ಜರ್ನಿ ಮಾಡ್ಬೇಕಂತ ಇತ್ತು. ಸೊ ಇದನ್ನ ಇಚ್ಛಾ ಇದ್ದಾಗ ಅದು ಮನಸ್ಸಲ್ಲೇ ಇತ್ತು ಇತ್ತು. ಬಟ್ ಆ ಹಿಲಿ ಏನ್ ಮಾಡ್ತ ಅಂದ್ರೆ ನನಗೆ ನಾನು ಇಂಟರ್ನ್ಯಾಷನಲ್ ತಗೊಂಡು ಹೋಗ್ಬಿಡ್ತು. ನಾನು ಅದನ್ನ ಯಾವಾಗ್ಲೂ ಕನಸು ಮನಸ್ಸಲ್ಲೇ ನೆನ್ಸಿರ್ಲಿಲ್ಲ. ನಾನೀಗ ಒಂದು ಇಂಟರ್ನ್ಯಾಷನಲ್ ಫ್ಲೈಟ್ ಹೋಗ್ತೇನೆ, ಅಬ್ರಾಡ್ ನಾನು ಜರ್ನಿ ಮಾಡ್ತೇನೆ ಅನ್ನೋದು. ಸೊ ಇದು ಹೀಲಿ ನನಗೆ ತಂದು ಕೊಡ್ತು. ಅದ್ರ ಜೊತೆಗೆ ಬಹಳಷ್ಟು ಹೆಸರನ್ನು ಕೂಡ ನನಗೆ ಡೆವಲಪ್ ಮಾಡ್ತು. ಇನ್ನು ಎಷ್ಟೋ ಏನೋ ಟೆಕ್ನಿಕಲಿ ಕೆಲಸ ಮಾಡುವಂತ ಒಂದು ಇಚ್ಛಾ ಇನ್ನೂ ಹೆಚ್ಚಾಗತೈತಿ. ಆಮೇಲೆ ನಾನು ಬಹಳ ಹ್ಯಾಪಿ ಆಗಿದ್ದೇನೆ ಈಗ. ಬರೀ ಬಹಳಷ್ಟು ಆರೋಗ್ಯದಲ್ಲಿ ಸುಧಾರಣೆ ಆಗಿದೆ, ಮನೆಯೊಳಗೆ ಎಲ್ಲಾರ್ದು ಆರೋಗ್ಯ ಸುಧಾರಣೆ ಆಗಿದೆ. ನಮ್ಮ ಮಗಳಿಗೆ, ದೊಡ್ಡ ಮಗಳಿಗೆ ಸ್ವಲ್ಪ ಕಫದ ಪ್ರಾಬ್ಲಮ್ ಬಹಳ ಇತ್ತು, ಲಂಗ್ಸ್. ಅವಳಿಗೆ ನೆಬಲೈಸರ್ ಮಷೀನ್ ಯೂಸ್ ಮಾಡ್ತಾ ಇದ್ಲು ಅವಾಗ ಅವಾಗ ಸ್ವಲ್ಪ ಏನಾದ್ರು ತೊಂದರೆ ಆದ್ರೆ. ಸೊ ಯಾವಾಗ ಹೀಲಿ ಯೂಸ್ ಮಾಡಿ ಸ್ಟಾರ್ಟ್ ಮಾಡಿದ್ರು, ಸೊ ಕಂಪ್ಲೀಟ್ ಆಗಿ ಕ್ಯೂರ್ ಆಗ್ಬಿಡ್ತಾ. ಸೊ ಒಂದ್ಸತಿ ಆ ಡಾಕ್ಟರ್ ಕೂಡ ಅಟೆಂಡ್ ಆಗಿದ್ರು ಸೆಮಿನಾರ್ಗೆ, ಅವಾಗ ಹೇಳಿ, ಅವಾಗ ಅಂದ್ಲಕ್ಕೆ, ಅಪ್ಪ ಇವರೆಲ್ಲ ನನ್ಗೆ ಮೆಡಿಸಿನ್ ಕೊಟ್ಟಿದ್ರು ಅಂತ ಹೇಳಿ. ಸೊ ಅದು ಅವಳು ತುಂಬಾ ಆರೋಗ್ಯವಂತ ಆದ್ಲು, ಇನ್ನೊಬ್ಬ ಮಗಳು ಆರೋಗ್ಯವಂತ ಆದ್ಲು, ನಮ್ಮ ಮನೆಯವರು ಬಹಳ ಆರೋಗ್ಯವಂತ ಆದ್ರು. ಮನೆಯೊಳಗೆಲ್ಲ ಅವ್ರು ಯೂಸ್ ಮಾಡ್ತಾರೆ, ಜೊತೆಗೆ ನಾನು ಯೂಸ್ ಮಾಡ್ತೇನೆ. ಆಮೇಲೆ ಹಂತ ಹಂತವಾಗಿ ನಮಗೆ ಶಿವಗುರುಗಳು ಎಲ್ಲಾ ರೀತಿಯಿಂದ ಗೈಡ್ ಮಾಡ್ತಾರೆ ನಮಗೆ. ಸೊ ಅವ್ರು ನನಗೆ ಏನು ಹೇಳ್ಕೊಟ್ಟಾರ ಅದನ್ನ ನಾನು ಯಾರ್ಯಾರಿಗೆ ತಿಳಿಯುತ್ತೆ ಅದನ್ನ ಹೇಳ್ಕೊಡ್ತೇನೆ. ಸೊ ಇದು ಅಬಂಡೆನ್ಸ್ ಕೊಟ್ಟೈತೆ ನನಗೆ, ಜೊತೆಗೆ ಒಂದು ಹೆಸರನ್ನು ಕೂಡ ಡೆವಲಪ್ ಮಾಡಿದೆ ನಂದು. ಮೊದ್ಲಿಗೆ ಏನಿತ್ತು ಅದಕ್ಕಿಂತ ಒಂದು ಎಕ್ಸ್ಟ್ರಾ ಮೈಲ್ ತಗೊಂಡು ಹೋತ್ ನನಗೆ ಇದು Healy ಡಿವೈಸ್. ಅದಷ್ಟೇ ಅಲ್ಲದೆ ರೀಸೆಂಟ್ ಆಗಿ ಇದು ನಂದು ಎಕ್ಸ್ಪೀರಿಯನ್ಸ್ ಆಯ್ತು. ಒಬ್ಬರು ಲೇಡಿ ಅವರು, ಸ್ಮಿತಾ ಅಂತ ಅವ್ರ ಹೆಸರು, ಅವ್ರಿಗೆ ಅಚಾನಕ್ ಆಗಿ ಯಾರ ಏಜ್ ಅವರಿಗೆ 45 ಏಜ್, ಬ್ಲಡ್ ಕ್ಲಾಟ್ ಆಗಿ ಅವ್ರಿಗೆ ಪ್ಯಾರಲೈಸ್ ಆಯ್ತು.
ಎಲ್ಲ ಹಾಸ್ಪಿಟಲ್ ಹೋಗಿ ಬಂದ ಮೇಲೆ ನಂತರ ನಾನು ಫೋನ್ ಮಾಡಿದಾಗ ಅವ್ರಿಗೆ ಮಾತಾಡ್ಲಿಕ್ಕೆ ಬರ್ತಾ ಇಲ್ಲ. ಯಾವುದೇ ರೀತಿ ಅಗ್ದಿ ತೊದಲ್ ಮಾತಾಡೋದು, ಸರಿಯಾಗಿ ಮಾತಾಡಕ್ ಬರ್ತಾ ಇಲ್ಲ. ಏನಾಯ್ತು ಅಂತ, ಇಲ್ಲ ನನಗೆ ಹಿಂಗಾಗಿ ಅಳ್ತಾ ಫೋನ್ ಮಾಡಿದ್ರು ಅವ್ರು. ಇಲ್ಲ ನಿಮ್ ನಡಿಯಕ್ಕೆ ಆಗುತ್ತಾ, ಪಾಸಿಬಲ್ ಇದ್ರೆ ಬಂದ್ ಹೋಗ್ರಿ ಅಂತ. ಬಂದ ಮೇಲೆ ಒನ್ ಡೇ ಅವ್ರಿಗೆ ಬರೀ ಹಾಫ್ ಅನ್ ಅವರ್ ನಾನು ಅವ್ರಿಗೆ ಡೈರೆಕ್ಟ್ ಕೇಬಲ್ ಹಾಕಿ ಪ್ರೋಗ್ರಾಮ್ ರನ್ ಮಾಡಿದ್ರೆ, ಸೊ ಆಮೇಲೆ ಹೋದ್ಮೇಲೆ ನೆಕ್ಸ್ಟ್ ಥರ್ಡ್ ಡೇ ಅವ್ರು ನನಗೆ ಕಾಲ್ ಮಾಡಿದ್ರೆ ಅವ್ರದ್ದು ಮಾತು ಎಷ್ಟು ಸ್ಪಷ್ಟ ಇತ್ತಂದ್ರೆ ಅವ್ರಿಗೆ ಆ ತರ ಆಗ್ಯದ ಅನ್ನೋದನ್ನೇ ಕಲ್ಪನೆ ಇಲ್ಲ. So she is very healthy ನಾವು, ಬಹಳ ರಿಕವರ್ ಆಗ್ಯಾರ ಅವರು. ಈಗ Healy ಡಿವೈಸ್ ಎಂಟ್ರಿ ಆಗೋರ್ ಅದಾರ ಈಗ. ಸೊ ಅದು ಆಗ್ಲಿ, ಅವ್ರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತೇನೆ. ಇದು ಬಹಳ ಒಳ್ಳೇದಾಗಿದೆ ನನಗೆ ಇದರಿಂದ. ಶಿವಯೋಗಿ ಸರ್, ನಿಮಗೆ ಅನಂತ ಕೋಟಿ ಧನ್ಯವಾದಗಳು. ಆಮೇಲೆ ಎಲ್ಲ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ Healy, ಸೊ ಅವರು ಮಾಡ್ತಾ ಇರೋ ಕೆಲಸಕ್ಕೆ ಅವರಿಗೂ ಧನ್ಯವಾದಗಳು. ಆಮೇಲೆ ಎಲ್ಲಾರು ಇದನ್ನ ಕಲಿಸ್ ತೋರಿಸ್ಕೊಟ್ಟಂತ ತಂಡ ಏನಿದೆ Healy ಟೀಮ್, ಅದು ಎಷ್ಟು ದೊಡ್ಡ ಟೀಮ್ ಇದೆ ಅಂತ ನನಗೂ ಗೊತ್ತಿಲ್ಲ ಈಗ. ನನಗೇನಿಸ್ತದೆ ಬಹಳ ದೊಡ್ಡ ಟೀಮ್ ಇದೆ, ಯಾಕಂದ್ರೆ ಟೆಕ್ನಿಕಲ್ ಬೇಕು, ಮಾರ್ಕೆಟಿಂಗ್ ಬೇಕು, ಪ್ರೊಡಕ್ಷನ್. ಅವ್ರು ಮಾಡ್ತಾ ಇರೋದು ಭಾರಿ ಅದ್ಭುತವಾದ ಕೆಲಸ. ಹಿಂದೆ ಮುಂದೆ ಇನ್ನೂ ಇನ್ನೂ ಹೆಚ್ಚಾಗಿದೆ ಟೆಕ್ನಿಕಲಿ ಎಲ್ಲ ನಮ್ಮ ಎನರ್ಜಿ ಫೀಲ್ಡ್ ಅನ್ನ ಚೇಂಜ್ ಮಾಡಿ ನಮ್ ಎಲ್ಲಾರ್ಗು ಆಂಟಿ ಏಜಿಂಗ್ ಆಗೋ ತರ ಮಾಡ್ತಾ ಇದೆ. ಸೊ ಇಷ್ಟೊಂದು ಹೇಳ್ತೇನೆ ನನ್ನ ಎಕ್ಸ್ಪೀರಿಯನ್ಸ್. ಇನ್ನು ಬಹಳಷ್ಟು ಇದಾವ, ಸಮಯದ ಅಭಾವದಿಂದ ನಾನು ಇಲ್ಲಿ ಮುಗಿಸ್ತೇನೆ ಇದನ್ನು. ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಇದೇ ರೀತಿ ಎಲ್ಲ Healy ಯೂಸ್ ಮಾಡ್ತಾ ಇರೋರಿಗೂ ಧನ್ಯವಾದಗಳು. ಎಲ್ಲರೂ ಇಂಟರ್ನ್ಯಾಷನಲ್ ಲೆವೆಲ್ ಹೋಗಿ ಬರೋ ಹಾಗೆ ಆಗ್ಲಿ ಅಂತ ನನ್ನ ಇಚ್ಛೆ.
ವಾವ್, ಅರುಣೋದಯ ಸರ್ ಅವ್ರ ಬಗ್ಗೆ ನಾನು ಹೇಳ್ಬೇಕಂದ್ರೆ ಬಹಳ ಜಾಲಿಯಾಗಿರುವಂತ ವ್ಯಕ್ತಿ, ಎಲ್ಲರಿಗೂ ಕೂಡ ಹೆಲ್ಪ್ ಮಾಡುವಂತ ವ್ಯಕ್ತಿ. ಅವರು ಒಬ್ರು ಡೈರೆಕ್ಟರ್ ಕೂಡ ಆಗಿದ್ದಾರೆ ಹೀಲಿಯಲ್ಲಿ. ತುಂಬಾ ಜನಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ Healy ಮುಖಾಂತರ. ಮತ್ತೆ ನಮ್ಮ ಜೊತೆಗೆ ಸಿಂಗಪುರ್ಗೂ ಕೂಡ ಟ್ರಾವೆಲ್ ಮಾಡಿದ್ದಾರೆ ಅವ್ರ ಟೀಮ್ ಒಟ್ಟಿಗೆ. ಆ ಮಿಡ್ ನೈಟ್ 1 ಓ ಕ್ಲಾಕ್ಗೂ ಕೂಡ ಅವ್ರಿಗೆ ಟೀಮ್ ಕಡೆಯಿಂದ ಕಾಲ್ ಬಂದ್ರೆ ಅವ್ರು ಸಪೋರ್ಟ್ ಮಾಡ್ತಾರಂತೆ. ಆ ಮಟ್ಟಕ್ಕೆ ಅವರು ಅವ್ರ ಟೀಮ್ ನ ಸಪೋರ್ಟ್ ಮಾಡ್ತಾರೆ ಅಂತ ನಾನು ಅವ್ರ ಬಗ್ಗೆ ನಾನು ಕೇಳ್ಪಟ್ಟಿದ್ದೀನಿ. Thank you so much Arunodaya sir. ನೀವು ಎಲ್ಲರಿಗೂ ಕೂಡ ಹೆಲ್ಪ್ ಮಾಡಿ ಎಲ್ಲರಿಗೂ ಕೂಡ ಮಾದರಿ ಆಗಿದ್ದೀರಾ. Thank you so much, thank you so much for being part of our life. ಅವರು ಹಲವಾರು ಜನಗಳು ಕೂಡ ಹೀಲಿಂಗ್ ಕೊಡ್ತಾ ಇದ್ದಾರೆ Healy ಡಿವೈಸ್ ಮುಖಾಂತರ. ಎಲ್ಲ ಕಡೆಯಿಂದನೂ ಕೂಡ ಒಳ್ಳೆ ನ್ಯೂಸೇ ಬರ್ತಾ ಇದೆ ಅರುಣೋದಯ ಸರ್ ಕಡೆಯಿಂದ. ಇವಾಗ ನಾವು ಅಷ್ಟು ಜನ ಸೇರಿ ಅರುಣೋದಯ ಗುರುಗಳಿಗೆ ನಾವು ಈಗ ಬ್ಲೆಸ್ಸಿಂಗ್ಸ್ ಅನ್ನ ಕಳ್ಸೋಣ. Arunodaya ji, blessings for you.
Thank you, thank you.
Bless you, bless you, bless you.
ನಮಗೆ ಈ ತರ ಟ್ರೈನಿಂಗ್ ಮಾಡಿದಂತ ಶಿವಯೋಗಿ ಅವರಿಗೆ ಧನ್ಯವಾದಗಳು ತುಂಬಾ.
<laughs> ಗುರುಜಿಗಂತೂ ಎಷ್ಟು ಧನ್ಯವಾದಗಳು ಹೇಳಿದ್ರು ಕೂಡ ಸಾಲಲ್ಲ. Thank you so much Shivayogiji, thank you so much.
Thank you, thank you.
ಇವಾಗ ನಮ್ಮೊಟ್ಟಿಗೆ ಇವಾಗ ನೆಕ್ಸ್ಟ್ ಪರ್ಸನ್ ಇದ್ದಾರೆ ವೀಣಾ ಅವರು.